ಹಾಯ್ ಹಲೋ, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಸ್ನೇಹಿತರೆ. ತಮ್ಮೆಲ್ಲರಿಗೂ ವಿಶೇಷ ಸುದ್ದಿ. ನಿನ್ನೆ ಏನು ರೇಟ್ ಆಗಿದೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ ಇಂದಿನ ಈರುಳ್ಳಿ ರೇಟ. ಮೂರು ಸಾವಿರ ತನಕ ಇತ್ತು ನಿನ್ನೆ, ಇವತ್ತು ಸ್ವಲ್ಪ ಎರಡು ಸಾವಿರದ ನಾನ್ನೂರು ತನಕ ಇದೆ. ಯಶವಂತಪುರ ಮಾರ್ಕೆಟಲ್ಲಿ ನೋಡೋದಾದರೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಎಂಟುನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಅದೇ ರೀತಿ ಒಂದು ಕ್ವಿಂಟಲ್ ನೋಡೋದಾದರೆ ಒಂದು ಸಾವಿರದ ಏಳ್ನೂರು ರೂಪಾಯಿ ಒಂದು ಕ್ವಿಂಟಲು ಈ ರೀತಿ ಇದೆ. ಮತ್ತು ಆರುನೂರ ಇಪ್ಪತ್ತು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದೆ. ಒಂದು ಸಾವಿರದ ನೂರು ರೂಪಾಯಿಗೆ ಐವತ್ತು ಕೆ ಜಿ ದಪ್ಪ ಈರುಳ್ಳಿ ಚೆನ್ನಾಗಿ ಡ್ರೈ ಇದ್ದಿದ್ದು ಅದು ನೋಡಿದರೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಅರು ಐವತ್ತು ಕೆ ಜಿ ಒಂದು ಕ್ವಿಂಟಲ್ ನೋಡೋದಾದರೆ ಹದ್ ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ಈ ಈರುಳ್ಳಿ ನೋಡೋದಾದರೆ ಐವತ್ತು ಕೆ ಜಿಗೆ ಸಾವಿರದ ಇನ್ನೂರು ರೂಪಾಯಿಗೆ ಐವತ್ತು ಕೆ ಜಿ ಈ ಈರುಳ್ಳಿ, ದಪ್ಪ ಈರುಳ್ಳಿ ಡ್ರೈ ಚೆನ್ನಾಗಿದ್ದಿದ್ದು ಒಂದು ಕ್ವಿಂಟಲ್ಗೆ ನೋಡೋದಾದರೆ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಇದೆ ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ. ಚೆನ್ನಾಗಿ ರೇಟ್ ಅಂತ ನಾವು ಅಂದ್ಕೊಂಡಿದ್ದೆವು, ನಿನ್ನಿನ ಹಾಗೆ ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ಇದನ್ನು ನೋಡೋದಾದರೆ ಏಳ್ನೂರ ಇಪ್ಪತ್ತು ರೂಪಾಯಿಗೆ ಐವತ್ತು ಕೆ ಜಿ, ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ ಒಂದು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ ಒಂದು ಕ್ವಿಂಟಲು ಈ ರೀತಿ ಇದೆ ಇಂದಿನ ಈರುಳ್ಳಿ. ಇದನ್ನು ನೋಡೋದಾದರೆ ನಾನ್ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಒಂದು ಕ್ವಿಂಟಲ್ ನೋಡೋದಾದರೆ ಒಂಬೈನೂರು ರೂಪಾಯಿ ಒಂದು ಕ್ವಿಂಟಲು ಈ ರೀತಿ ಇದೆ ಇಂದಿನ ಈರುಳ್ಳಿ ಮಾರುಕಟ್ಟೆ. ಸ್ವಲ್ಪ ರೇಟ್ ಕಡಿಮೆ ಆಗಿದೆ, ನೋ ಪ್ರಾಬ್ಲಮ್. ಇದು ಈ ಈರುಳ್ಳಿ ನೋಡೋದಾದರೆ ಒಂದು ಸಾವಿರದ ನೂರ ಐವತ್ತು ರೂಪಾಯಿ ಐವತ್ತು ಕೆ ಜಿಗೆ, ಎರಡು ಸಾವಿರದ ಮುನ್ನೂರು ರೂಪಾಯಿ ಇದೆ ಒಂದು ಕ್ವಿಂಟಲ್ಗೆ. ಒಳ್ಳೆಯ ಚೆನ್ನಾಗಿ ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ನಾನ್ನೂರು ತನಕ ಇದೆ. ಗರಿಷ್ಠ ಕನಿಷ್ಠ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿಲಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಇದೆ. ಇನ್ನು ಮಹಾರಾಷ್ಟ್ರದಲ್ಲಿ ನೋಡೋದಾದರೆ ಸ್ವಲ್ಪ ಗರಿಷ್ಠ ಕನಿಷ್ಠ ನೋಡೋಣ. ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇಂದ ಮೂರು ಸಾವಿರ ರೂಪಾಯಿ ತನಕ ಇದೆ. ಮೂರು ಸಾವಿರ ರೂಪಾಯಿ ಪಕ್ಕ ಒಂದು ಕ್ವಿಂಟಲ್ಗೆ. ಈ ಈರುಳ್ಳಿ ಏನು ಚ ಆಯ್ತಲ್ಲ, ಇದು ಮಧ್ಯಮ ಈರುಳ್ಳಿ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು ಮತ್ತು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಇದನ್ನು ಈ ರೀತಿ ಇದೆ ಮಹಾರಾಷ್ಟ್ರದಲ್ಲಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಎಲ್ಲೇ ಆಗಲಿ ಇದು ಮೂರು ಸಾವಿರ ರೂಪಾಯಿ ಒಂದು ಕ್ವಿಂಟಲು ಈ ರೀತಿ ಇದೆ. ಇಂದಿನ ಮಾರುಕಟ್ಟೆ ಈರುಳ್ಳಿ ನೋಡೋದಾದರೆ ಈ ರೀತಿ ರೇಟು ನಿನ್ನಿನಕ್ಕಿಂತ ಸ್ವಲ್ಪ ಒಳ್ಳೆಯದೇ ಅನ್ಬೋದು. ಯಾಕಂದರೆ ಕಡಿಮೆ ಆಗಿದ್ದಕ್ಕೆ ಒಳ್ಳೆಯದೇ ಅನ್ಬೇಕಾಗ್ತದೆ, ನಮ್ಮ ನಿಮ್ಮ ಕೈಯಲ್ಲಿಲ್ಲ. ಈ ಇಡುವೆ ಇಷ್ಟ ಆದರೆ ತಾವೆಲ್ಲರೂ ಬೆ ಬೇರೆದವರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಹಾಕೋದು ಮರಿಬೇಡಿ. Comment hockey. Thank you, bye.